ಇವ್ರಿಗೆ ಬಿ ಕೇಳಿದ್ರಿ, ಇವ್ರಿಗೆ ಬಿ ಗೊತ್ತಿಲ್ಲ ಅಂತ ಅವರು. ಇವ್ರು ನಮಗೆ ಅಣ್ಣವ್ರು ವಡಪಾವ್ ಮಾಡ್ರು ಪಾಪ ರಾತ್ರಿ ರಾತ್ರಿ. ಇವ್ರು ಹೊಟ್ಟೆ ತಣ್ಣಗಿರ್ಲಿ, ಇವ್ರಿಗೆ ಹೊಸ ಗಣಸೆ ಹುಟ್ಲಿ. ಸೊ ಎಣ್ಣೆ ಅದ ರೀ ಬೆಳ್ಳಗ. ಅಣ್ಣ ನಮ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಯೂಟ್ಯೂಬ್ ಚಾನಲ್ ಅದ ನೋಡ್ರಿ.
ಹಾ ಅಣ್ಣ.
ಮಾಡಿರಣ್ಣ. ನಮ್ ಕಟ್ಟೊಳಿದವ್ರು ಬಹಳ ಹೋಯ್ತೇವ್ರಿ ಅಂದ್ರೆ ಹೋಯ್ತ್ರಿ ಅಂತ ಕೇಳ್ತಾರೆ, ಮತ್ತೆ ಕರ್ದ ಅನ್ನ ಹಾಕ್ತೀರಿ. ಹೋಗಮ್ರಿ. ಸುಸ್ವಾಗತ ಸುಸ್ವಾಗತ my dear ಬಟ್ಟಾಲಿ ನಿಮ್ಮ Golden loki guys. So ನೋಡ್ಬೋದು ಎಷ್ಟು ಕತ್ಲಾಗಿದೆ, ಮೇಲೆಲ್ಲ ಮೋಡಗಳಿಂದ ಪೂರಾ ಆವೃತವಾಗಿದೆ, ಸಿಡಿಲು ಬೀಳತ್ತವ, ಮಳೆ ಬರೋ ಸಿಚುವೇಶನ್ ಅದ ರೀ. ಸೊ ನಾ ಬೈಕ್ ತೊಗೊಂಡು ಇವಾಗ ಇಲ್ಲಿಂದ ಸೊ ನಾನು ಹುಮ್ನಾಬಾದ್ ನಡ್ದೇನಿ ರೀ, ನಮ್ಮೂರಿಂದ ಹುಮ್ನಾಬಾದ್. ಸೊ ನಾನು ಬೆಳಗ್ಗೆ ಹುಮ್ನಾಬಾದಿಂದ ಇಲ್ಲಿಗೆ ಬಂದಿದ್ದೆ, ನಾನು ಮತ್ತೆ ಇಲ್ಲಿಂದ ಹುಮ್ನಾಬಾದ್ ನಡ್ದೇನಿ ರೀ. ಯಾಕಂದ್ರೆ ಒಂದು ಸ್ಟೋರಿ ಹಾಕಿದ್ರಿ ನಾ ಇನ್ಸ್ಟಾಗ್ರಾಮ್ದಾಗ. ಸೊ ಆ ಸ್ಟೋರಿನ ನಮ್ಮ ಗುಲ್ಬರ್ಗ ಪಿ ಎಸ್ ಐ ನೋಡ್ಯಾರ ರೀ. ಅವ್ರು ಪೊಲೀಸವ್ರು ನೋಡಿ ಯಾಕೋ ನೀನು ಅವನ ಅವರು ಸ್ಟೋರಿ ನೋಡಿ ಯಾಕೆ ಸಿಕ್ಕವರಿಗೆ ಹಿಡಿದು ಸ್ಟೋರಿ ಹಾಕ್ತಿ ಏನಂತ ತಿಳ್ಕೊಂಡು ಸಿಟ್ಟು ಮಾಡಿ ಪೊಲೀಸ್ ಸ್ಟೇಷನ್ ಬಾ ಅಂತ ಹೇಳ್ರಿ, ಫೈನ್ ಕಟ್ಟಡ ಬಾ ಅಂತ ಹೇಳ್ರಿ. ಸೊ ಅದ್ರ ಸಂಬಂಧ ನಾನು ನಡ್ದೇನಿ ರೀ ನಾನು ಬೈಕ್ ತೊಗೊಂಡು. ಈಗ ಎಷ್ಟು ಟೈಮು ಎಂಟು ಆಗ್ಲತ್ರಿ. ಸೊ ಇಷ್ಟು ರಾತ್ರಿ ನಾ ಇಪ್ಪತ್ತೈದು ಕಿಲೋಮೀಟರ್ ದೂರ ಹೊಡ್ದೇನಿ ರೀ. ಹಂಗಂತ ತಿಳ್ಕೊಂಡ್ರಿ, ಹಾಗೇನಿಲ್ಲ. ಸೊ ನಮ್ಮ Gulbarga P S S sir ಅವ್ರು ಫೋನ್ ಹಚ್ಚಿರು, ನಿನ್ನ ಸ್ಟೋರಿದಾಗ ಇದ್ದಿದ್ದು ಒಬ್ಬ ವ್ಯಕ್ತಿ, ಒಂದು ಹುಡುಗ ಮಿಸ್ಸಿಂಗ್ ಅನ್ನ ಎರಡು ತಿಂಗಳು ಹಿಡಿದು. ಸೊ ಆ ನಿನ್ನ ಸ್ಟೋರಿದಾಗ ಬಂದಾನ. ಸೊ ಆ ಹುಡುಗನ ನೀನು ಹುಡ್ಕೊಂಡು ಬಂದರೆ ಸೊ ನನ್ನ ಕಡೆಯಿಂದ ನಿನಗೊಂದು ನಾನೇನು ತಿಳ್ಕೊಂಡೇನ್ರಿ, ಇವತ್ತು ಒಂದಿನ ಪೊಲೀಸ್ ಆಗಿರಾಮಿ. ಸೊ ಇವತ್ತಿಂದ ನಾಳೆ ಸಂಜೆವರೆಗೂ ಪೊಲೀಸ್ ಆಗಿರಾಮಿ. ನನ್ನ ಮನ್ಸು ನಾನು ಪೊಲೀಸ್ ಆಗಿದ್ದು ಅವನನ್ನು ಹಿಡಿದು ಸೊ ಅವ್ರ ಅವ್ರಿಗೆ ಒಪ್ಪಸಾಮಿ ಅಂತ ನನ್ನ ಪ್ಲ್ಯಾನ್ ಅದ ರೀ. ಸೊ ಅದ್ರ ಸಂಬಂಧ ನಾನು ಅವ್ನಿಗೆ ಹಿಡ್ಕೊಡಕ್ಕೆ ಅಂದ್ರೆ ಹಿಡ್ಕೊಡಕ್ಕಿಲ್ಲ, ಅವನನ್ನು ಮಿಸ್ಸಿಂಗ್ ಅನ್ನಲ್ರಿ. ಸೊ ಅವ್ನಿಗೆ ಅವ್ನಿಗೆ ತೊಗೊಳಕ್ಕೆ ಸೊ ನಾನು ನಡ್ದೀನಿ ರೀ. ಜಸ್ಟ್ ಈಗ ಹೋಗ್ಬೇಕ್ರಿ ನಾ. ಮನ್ಯಾಗ ಊಟ ಮಾಡೋದೇನೆ ಹಾಗೆ ಬಂದೀನಿ ರೀ. ಊಟ ಮಾಡೋದೇನೆ ಸಡನ್ನಾಗಿ ಫ್ಲ್ಯಾಶ್ ಆಯಿತು, ಹೋಗ್ಬೇಕು ಇವತ್ತು ನೈಟ್ ನಾ ಹೋಗಿ ಹುಡುಕ್ಬೇಕು ಅವನಿಗೆ ತಿಳ್ಕೊಂಡು ಮನ್ಯಾಗ ಊಟ ಮಾಡ್ಲಾದೇನೆ ಹಂಗೆ. ನಮ್ಮ ದಾಮ ಸರ್ ಅವರು ಕಪ್ ತೊಳೆತಾರ ನೋಡ್ರಿ. ಸರ್ ಯಾಕೋ ಬಿಜಿದಾಗಿದ್ರಿ?
ಇವತ್ತು ಮನುಷ್ಯ ಬಂದಿಲ್ಲ, ಸಿಟ್ಟು ಬಂತು.
ಮದ ಸಿಟ್ನಾಗಿದ್ರಿ ಇವ್ರು ಯಾವಾಗ ಬಿ ಸಿಟ್ನಾಗ ಇರ್ತಾರೆ, ಯಾಕಂದ್ರೆ ಮನುಷ್ಯ ನೋಡಿ ಕೆಲಸ ಮಾಡೋ ಬಲ್ಲಿ. ಸೊ ನಮಗೆ ಒಂದು ನಮ್ಮ Gulbarga P S S sir ಒಂದು ಕೆಲಸ ಕೊಟ್ರ ನನಗೆ. ನಾವು ಇವತ್ತು ಮುಂಜಾನೆ ಇನ್ಸ್ಟಾಗ್ರಾಮ್ದಾಗ ಸ್ಟೋರಿ ಹಾಕಿದೇರಿ ಒಂದು, ಅದ್ರೊಳಗೆ ಒಂದು ಪಾರ್ ಮಿಸ್ಸಿಂಗ್ ಅದ, ಅದು ಪಾರ್ ಹುಮ್ನಾಬಾದ್. ನಮ್ ದಾಮ ಸರ್ ರೀ ಹೇಳ್ದ ಕಳದನ್ರಿ ಅಂದ್ರೆ ಅವ್ರ ಅಲ್ದ್ರ ಹುಚ್ಚು ಮಾಡ್ಲತ್ತಿದ ನನಗ ನೀ ಅಂತ. ಪಿ ಎಸ್ ಎಸ್ ಸರ್ ನಾ ಹುಡುಗತ್ತೀನ್ರಿ, ಗಾಡ್ಯಾಗ ಎಣ್ಣೆ ಹಾಕಿನ್ರಿ ಐದ್ನೂರು ರೂಪಾಯಿದು. ಸೊ ಗಾಡಿಗೆ ಎಣ್ಣೆ ಹಾಕಿನಿ, ನಾ ಹುಡುಕ್ಬೇಕು ಅವ್ರಿಗೆ ಹೋಗಿ. ಈಗ ಮತ್ತೆ ಗಾಡಿಗೆ ಎಷ್ಟು ಎಣ್ಣೆ ಖರ್ಚಾಯ್ತು ನಿಮ್ ಸಲುವಾಗಿ ಮಾಡ್ಲತ್ತೀನಿ. ಸೊ ನಮ್ಗೆ ಎರಡು ಎರಡು ನಮ್ದು ಬೇಡಿಕೆಗಳು ಅವ, ನಮ್ ಎರಡು ಬೇಡಿಕೆಗಳು ನೀವು ಈಡೇರಿಸ್ಬೇಕು. ನಮ್ಮ ಗಾಡಿಗೆ ಎಣ್ಣೆ ಹಾಕಿಸಿ ರೊಕ್ಕ ಕೊಡ್ಬೇಕು ನೀವು ನಮಗೆ. ಈಗ ಪವರ್ ಬ್ಯಾಂಕ್ ಸಾಥ್ ಬಂದೀನ್ರಿ ನಾ ಫುಲ್. ಈಗ ಇವ್ರಿಗೆ ಬಿ ಕೇಳಿದ್ರಿ, ಇವ್ರಿಗೆ ಬಿ ಗೊತ್ತಿಲ್ಲ ಅಂತ ಅವರು ಬರ್ತ್ಡೇ ಮಾಡ್ಲತ್ತಾರ ಅವರು. ಎಲ್ಲರೂ ಕೇಳಿದ್ರಿ, ಎಲ್ಲರಿಗೂ ಇನ್ವೆಸ್ಟಿಗೇಷನ್ ಮಾಡ್ಲತ್ತೀನ್ರ. ಇವ್ರಿಗೂ ಕೇಳಿದ್ರಿ, ಇವ್ರಿಗೂ ಗೊತ್ತಿಲ್ಲ ಅಂದ್ರಿ, ಇವ್ರಿಗೂ ಅವ್ರಿಗೂ ಗೊತ್ತಿಲ್ಲ. ರಸಿಕ ಇವ್ರಿಗೂ ನೋಡಿಲ್ಲ ಅಂದ್ರಿ, ನೋಡಿಲ್ಲ ಅಲ್ರಿ, ನೋಡಿಲ್ಲ. ಸೊ ಹಂಗೆ ಹುಡ್ಕೊಂಡು ಬಂದಿರಿ, ಒಂದು ಹುಮ್ನಾಬಾದ್ ಅರ್ಧ ಏರಿಯಾ ಸುತ್ತಾಕಿನಿ. ಸೊ ನಮ್ದು ಇವ್ರು ಸಿಕ್ಕಾರಿ ಇವ್ರು ನಮ್ದು ಫ ನಮ್ದು ನಮ್ದು ಏನಂತಾರ್ರಿ ಇನ್ಸ್ಟಾ ಫಾಲೋವರ್ ಸಿಕ್ಕಾರ. ಅವ್ರಿಗೆ ಫೋಟೋ ತೋರಿಸ್ದ, ಅವ್ರಂತಾರ ಇವ್ರು ಕಲ್ಲೂರ್ದಾಗ ಇರ್ತಾರ ಅಂತ ಹೇಳತ್ತಾರ. ಪಕ್ಕ ಗೊತ್ತಾ ನಿಮ್ಗೆ ಕಲ್ಲೂರ್ದಾರ?
ಅದು ಪಕ್ಕ ಕಲ್ಲೂರವ್ರೆ ಅಣ್ಣ, ಪಕ್ಕ ರಿಯಲ್ಲಿ ಕಲ್ಲೂರವ್ರೆ.
ಓಕೆ ಹರ ಅಂದ್ರಿ ಕಲ್ಲೂರ್ದಾಗ ಇದ್ದಂದ್ರೆ ಸೀದಾ ಅವ್ರ ಮನೆಗೆ ಎತ್ತಕೊಂಡೇ ಬರ್ತಾರೆ ಸೀದಾ.
ಹಾ ಅಣ್ಣ, ಪಕ್ಕ ರಿಯಲ್ಲಿ.
ಈಗ ಆ ಹುಡು ನಾವು ಅಂದ್ರೆ ಕಲ್ಲೂರ್ದವ ಅಂತ್ರಿ, ಮುಂದಿದ್ದವ. ಸೊ ಮುಂದಿದ್ದವನು ಹಿಡಿದ್ರೆ ಹಿಂದಿದ್ದವನ್ ಪತ ಸಿಗ್ತೀರಿ. ಅದ್ರ ಸಂಬಂಧ ನಾವು ಕಲ್ಲೂರು ನೋಡಿದೇವಿ. ನಾನು, ನೀನು,
ನಾನು, ಇವರು, ಕ್ಯಾಮ್ರಾಮ್ಯಾನ್.
ಅವರು ಯಾರು ಅದಕ್ಕೆ ಯಾರಿಗಡಿ ಹಾಕಿ ಮಷಿನ್ ತಕೊಂಡವ್ರು.
ನಾನು ಕ್ಯಾಮ್ರಾಮ್ಯಾನ್.
ಏನಪ್ಪಾ ಅಂದ್ರೆ ಅವ್ರು ಭಾಳ ಹೊಂಬರ ಅಂತ್ರಿ. ಅಂದ್ರೆ ಜರ ಮಾತ್ರ ಜಗಳಿಗೆ ಬರ್ತಾರಂತ್ರಿ, ಮುಟ್ರು ಮೂರು ಶಣಿ ತಗೋತಾರಂತ್ರಿ, ಹಾವಿ ಕೆಣಕಿರಪ್ಪ ಅವ್ರಿಗೆ ಕೆಣಕ ಹಂಗೆ ಕೆಣಕ್ದಾರ.
ಹಾ
ಸೊ ಅದ್ರ ಸಂಬಂಧ ನಮ್ಮ ಗಾಡಿ ಮೇಲೆ ನೋಡಿದೇವ್ ಬರ್ರಿ. ಅರೇ ಭೈ ಮತ್ತ ಅರೇ ಮತ್ತ ನಾ ಇಲ್ಲಿಂದು ಹತ್ತು ಕಿಲೋಮೀಟರ್ ಹೋಗ್ಬೇಕ್ರಿ. ಎಷ್ಟು ಕಿಲೋಮೀಟರ್ ಗೊತ್ತಿಲ್ಲ, ಬಟ್ ನಡೆದಿ ನಂಗೆ ಮುಂದಕ್ಕಿಕ್ಕ. ಸೊ ಹೆಲ್ಮೆಟ್ ಬ್ಯಾಗ್ ಎಲ್ಲ ಅಲ್ಲೇ ಬಿಟ್ಟು ಬಂದೀನಿ. ಚಳಿ ಆಗ್ಲತ್ತ ಭಾಳ ನನಗೆ. ಅದಕ್ಕೆ ಹಿಂಗ್ ಮಾಡ್ತೀನಿ ಅಂತ ನಂಗೆ ಗೊತ್ತಿಲ್ಲ, ಬಟ್ ಮಾಡ್ಲತ್ತೀನಿ. ಆನೆಸ್ಟ್ ಫಾಲೋವರ್ಸ್ ಇವ್ರು ಹಿಂದೆ ಹೊಂಟ್ರಂತ್ರಿ, ಬಟ್ ನಾ ಹಂಗೆ ನನ್ನ ದಿಮಾಕಿನಾಗ ನಾ ಹೊಂಟಿದೆ. ಅವರೆಲ್ಲ ಕಾಣಿಲ್ಲ ನನಗೆ. ಅದ್ರ ಸಂಬಂಧ ನಾ ತಿಳ್ಕೊಂಡ ಹೋಗಿರ್ಬೇಕು ಇವ್ರು ತಿಳ್ಕೊಂಡು ನಾ ವಾಪಸ್ ಹಂಗೆ ಹೊಂಟಿದೆ. ಬಟ್ ಕೋತಿಗಳು ಹಿಂದೆ ಹೊಂಟ, ಬಟ್ ನಂಗೆ ಹಾರ್ನ್ ಹೊಡೆದಿಲ್ಲ ಇವ್ರಿಗೆ ಬರ್ತಾನ ಇಲ್ಲಿ ತನ. ಮುಂದದ ಏನ ಮಳಿ ಹೊಂಡ ಮಳಿ ಹೊಂಡ ತಾಂಡ ಇದು. Sevalal Maharaj Ki Jai. P S S sir, ನಿಮ್ ಮಾತ್ ಕೇಳ ಇಷ್ಟು ಕತ್ಲ ಹೊಂಟಿದೇವಿಕ. ಅಲ್ಲಿ ಹುಡ್ಕಲ್ಲ ಏನು ತೊಳ ಕಲ್ ಪಕ್ಕ ಹೊಡ್ಕಲ್ ಹೊಡ್ಕಲ್ ಹೊಡ್ಕಲ್. ಏ ಲೈಟ್ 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 ಲೈಟ್. ಆ ಏ ತೊಳ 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 ಆಯ್ಕ ಸರ್, ಇದು ಎರಡನೇ ತೊಳ ಅದ ಸರ್, ಇದು ಎರಡನೇ ತೊಳ. ತೊಳ ಎರಡು ಮಿಸ್ ಅದಲ್ಲ, ಎರಡು ತೊಳ. ಹಾ, ಈ ಹುಡುಗರು ಜೀವ ಹೋಯ್ತಾ ಹೋಯ್ತಾ ಉಳಿ ಸರ್. ಈಗ ಕಲ್ಲೂರಿಗೆ ಬರಕ್ ಬರ ಎಂಟ್ರೆನ್ಸ್ ದಾಗ ಎರಡು ಗೇಟ್ ಅವ. ಇದು ಸ್ಕೂಲ್ ಅದ. ಕಲ್ಲೂರ್ದಕ್ಕೆ ನಾಯಿಗಳು ನೋಡ್ರಿ, ಹುಲಿಗಳು ಸಾಕ್ಯಾರ ಅವರು. ಸೊ ಕಲ್ಲೂರಿಗೆ ಫಸ್ಟ್ ಜಸ್ಟ್ ಎಂಟರ್ ಅದ ಇದಕ್ಕ. ಸೊ ಇಲ್ಲಿ ನಮ್ ಫ್ರೆಂಡ್ ಫೋನ್ ಹಚ್ತಾರೆ ಒಬ್ಬವನ, ಅವನಿಗೆ ಫೋನ್ ಹಚ್ಚಿ ಆ ಕಡೆ ಏನಾದ್ರ ಲೆಕ್ಕ ಹಚ್ತಾರೆ. ಸೊ ಇವಾಗ ಬಂದೇವ್ರಿ ನಾವು. ಯಾವ್ದು ಯಾವ ಊರದ ಇದು? ಕಲ್ಲೂರ್ಗೆ ಬಂದೇವು. ಪಾಪ ಅಣ್ಣವ್ರ ಕೈಗೆ ಡ್ಯಾಮೇಜ್ ಆದ್ರೂ ಬಂದಾರ ನನ್ನ ಸಂಗಟ ಅವರು. ಸೊ ನಮ್ಮ ಫ್ರೆಂಡ್ ಕಾಲ್ ಮಾಡೇನ್ರಿ ನಾಗೇಶ್ ಉಮ್ಮನಿಗೆ, ಬರ್ತಾನಂತ. ಸೊ ಬೊಮ್ಮಗೊಂಡು ಸರ್ಕಲ್ ಅದ ಇದು. ಸೊ ಕನಕದಾಸ್ ಸರ್ಕಲ್ ಬಲ್ ಅವ್ರ ಮನಿ ಅದ ಅಂತ. ಇವ್ರ ಕ್ವಾಣಗಿಗಳು ಯಾಗ ಆಟದಿಂದ ತಪ್ಸ್ಕೊಂಡ್ ಬಂದ. ಈಗ ಆಟೋ ನೋಡ್ರಿ, ಆಟೋ ಲೈಟ್ ಇಲ್ಲ, ಅದಕ್ಕೆ ಸೆಲ್ಫ್ ಇಲ್ಲ, ಅದಕ್ಕೆ ಹಂಗದ ಹೋಯ್ತಿ ಆಟೋ ಮುಂದಕ್ಕ. ಆಟೋ ಎಲೆಕ್ಟ್ರಿಕ್ ಎಲೆಕ್ಟ್ರಿಕಲ್ ಆಟೋ ಇದು, ಎಲೆಕ್ಟ್ರಿಕಲ್ ವ್ಯಾನ್ ಅದ ನೋಡ್ರಿ ಅದು. ಚಾಲು ಇಲ್ದಿನೇ ಹೋಗ್ಲತ್ತೀರಿ ಅದು. ಅವ ಬರೋದು ಸೀದಾ ನಿಮಗೆ ಅವ್ರ ಮನೆಗೆ ಕರ್ಕೊಂಡು ಹೋಗಿ ತೋರಿಸ್ತೀನಿ ರೀ. ಈಗ ನೆಕ್ಸ್ಟ್ ನಾವು ಪಿ ಎಸ್ ಎಸ್ ಸರಿ ಫೋನ್ ಹಚ್ಚಿದ್ ಹೇಳ್ರಿ ಜರ. ಇವೊಂದು ಇವ ನಮ್ದು ಕ್ಲಾಸ್ಮೇಟ್ ರೀ. ಸರ್ ನಮಸ್ಕಾರ ಸರ್. ಸರ್ ನಾ ಲೋಕೇಶ್ ಮಾತಾಡ್ದೇನ್ರಿ ಸರ್.
ಯಾರು ಹಚ್ಚಿರಿ ಫೋನ್?
ಇರಿ ಸರ್, ಇರಿ ಸ್ವಲ್ಪ. ಯಪ್ಪ ಕಟ್ ಮಾಡ್ಲತ್ತಾರ ಹೋಗೋಣ. P S I P S I sir cut ಮಾಡ್ಲತ್ತೀರಿ ರಾ ಇದು ಅನ್ನೋ ನಂಬರ್ ಅದ ಅಂತ ಹೇಳಿ. ಎತ್ತಲ್ಲ ಹೊಟ್ಟಿಲ್ರಿ ಅವರು ಸರ್. ನನ್ನ ಫೋನ್ ಹಚ್ಚರಿ ಎತ್ತಾರಿ, ನನ್ನ ಫೋನ್ ಹಚ್ಚರಿ ಎತ್ತಾರ, ಇವ್ರ ಫೋನ್ ಹಚ್ಚ ಎತ್ತಲ್ಲ ಅವ್ರು. ನಮ್ಮ ನಾಗೇಶ ಅವಾಗ ನೋಡಿದ್ರೆ ಕೇಳತ್ತಾರ ಏನಾಗ್ಯದ ಏನಾಗ್ಯದ ಅಂತ. ಇವ ನಾನು ತಿಳ್ಕೊಂಡ್ರಿ ಈ ಕತ್ಲಾಗ ಬಂದನ, ಲಪಡ ಮಾಡ್ಲಾಕ ಬಂದನ, ಏನ್ ಮ್ಯಾಟ್ರ್ ಆಗ್ಯದ ಎಕ್ಸ್ಪ್ಲೇನ್ ಮಾಡ್ಲಾಕ ಹೇಳಲ್ತಾನ.
ಹ್ಮ್ ಗಣಪತಿ ಕೂಡ್ಸ್ಲತ್ತಾರ.
ನೀವು ಅನ್ಸ್ಕೊಂಡ್ರೆ ಅನ್ಸ್ಕೊಂಡ್ ಬರ್ಲಾಕ ನನಗೆ ಇದು ಆಗ್ರಿ ಅಜಿ ಬುರ್ಕಿ ಅದ ಇದು ಬಸ್ ಎಲ್ಲದನು
ಇಲ್ಲ ನಿಂತನು ಕಡದನು.
ಅಕ್ಕೋರು ಯಾಕಡೆ ಇಲ್ಲೇ ನಿಂತಿದ್ದಾನಂತ. ನಮ್ಮ ಅಲ್ಲೂ ಮೀಟ್ ಆಗ್ಲಾಕ ಬಂದಿರಿ. ಆಗ ಅವ್ರು ಉರ್ದಾರ ನೋಡ್ರಿ ಅವ್ರೆಲ್ಲ.
ಅವ್ರ ಯಾಕೆ ಜಮಾಗ್ಯಾರ್ರಿ ಅಂತಂದ್ರೆ ನಂಗೆ ಒಳ್ಳೆ ಜಮಾಗ್ಯಾರಿ ಹೊಸ ಮಂದಿ ಅವ್ರು. ಮಲ್ಲು ಏನಾರ ರಾಂಗ್ ಅಂತಂದ್ರೆ ಹೊಸ ಮಂದಿ ಹಾಕಿಲ್ಲ ಹೊಡಿತೀರಿ ನನಗೆ. ಅದ್ರ ಮಲ್ಲು ಹೊಂಡನ್ರಿ ಅಣ್ಣ, ಕ್ಯಾಮ್ರಾ ತೆರೆ ಸರ್ ಹಾಕಿ ಇವ್ರು ಮನೆ ಕಡೆ ಇದು. ಹಾಂ ರೀ ಮಲ್ಲು, ನಿಮ್ಮ ಮಲ್ಲು ನಿಮ್ಮ ತಮ್ಮಲ್ರಿ ಹೊಂಟನ್ರಿ, ಕರೆದಿರಿ
ಹಾಂ ರೀ, ನಮ್ಮ ತಮ್ಮೀರಿ. ಹಾಂ, ಕರ್ದಿದ್ದೇವೆ.
ಕೈಯಲ್ಲಿ ಹಾಕ್ತಾರ ನೋಡ್ರಿ ಅವ್ರು. ಈಗ ಮುಂಜಾನೆ ಹಾಲು ಮಾರ್ಲಾಕ ಹೋಗ್ಯಾರ್ರಿ. ಈ ಮಳೆಗಣ್ಣಿನವ್ನಿಗೆ ನಾ ವಿಡಿಯೋ ಮಾಡಿ ಹಾಕಿದೆ ಸ್ಟೋರಿ ಸ್ಟೋರಿ ಅಪ್ಲೋಡ್ ಮಾಡಿರಿ. ಅದು ಪಿ ಎಸ್ ಐ ನೋಡ್ರಿ, ನಮ್ಮ Gulbarga P S I missing ಅದ ಅಂತ ತಿಳ್ಕೊಂಡು ನನಗೆ ಫೋನ್ ಹಚ್ಚಿ ಇವ್ನಿಗೆ ಹುಡ್ಕೊಂಡು ಬಾ ಅಂತ ತಿಳ್ಕೊಂಡು ಇಪ್ಪತ್ತು ಕಿಲೋಮೀಟರ್ ದೂರ ಬಂದಿರಿ. ಸೇಮ್ ಹುಟ್ಟೇವ್ರಿ ಇದು. ಈಸ್ ಮಂದಿ ಅಣ್ಣವ್ರೆಲ್ಲ ಜಮಾಸರಿ. ನಾ ಪಿ ಎಸ್ ಅಣ್ಣ ಫೋನ್ ಹಚ್ಚಿಲ್ರಿ ಪಿ ಎಸ್ ಐ ನನಗೆ ಹಾ ಹಚ್ಚಿರು. ಇವ್ರು ಕಲ್ಲೂರು ಗಣಪತಿ ಕೊಡ್ಸದ್ರಿ. ಕಲ್ಲೂರು ಗಣಪತಿ ಏನೇ ಯಾವಾಗ ಉದ್ಘಾಟನೆ ಮಾಡಿದ್ರೋ ಗೊತ್ತಿಲ್ಲ. ಸೊ ಇದ್ರ ಕಾಲಾಗ ನಾ ಮಳೆ ಚಳಿಯಾಗ ಹೆಲ್ಮೆಟ್ ಹಾಕೊಂಡು ಬಂದೆ. ಮುಂಜಾನೆ ಮುಂಜಾನೆ ಇವ ಸಿಕ್ಕೇ ದೊಡ್ಡ ತಪ್ಪಾಡ್ರಿ ನನಗಿವ, ಸಿಗ್ಬಾರ್ದೇ ಇತ್ತು.
ಏ ಬಾರೋಳ ಆಯ್ತು ಬಾ.
ಮಳೆ ಹುಂಡಿದ್ರಿ ಮ್ಯಾಗಿಂದನೇ ಈಗ. ಅಣ್ಣ ನಮ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಯೂಟ್ಯೂಬ್ ಚಾನಲ್ ಅದ ನೋಡ್ರಿ.
ಹಾ ಅಣ್ಣ.
ಮಾಡಿದ್ವಿ ಅಣ್ಣ.
ಮಾಡಿರಣ ನಮ್ ಕಟ್ಟೊಳಿದವ್ರು ಬಹಳ ಕಲ್ಲೂರ್ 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 ಬಾಯ್ಸ್ ಒಳ್ಳೆಯವ್ರು ರೀ.
ಹಾ
ಅವ ಇನ್ನೊಬ್ಬ ನಮ್ಮ ಫ್ರೆಂಡ್ ಕರೆದ್ರಿ ನಾಗೇಶ್ ಮನಿಗೆ, ಅವ ಬಂದಿಲ್ಲ ಈ ಕಡೆ. ಈ ಕಡೆ ಈ ಏರಿಯಾ ಮಂದಿ ಭಾಳ ಹೊಂಬರ್ರಿ ಅಲ್ತನವ, ಹೆಚ್ಚಕ ಮತ್ತೆ ಹೊಡಿತಾರ್ರಿ ಅಂತಲ್ಲತನ್ರಿ ಅವ. ಅಲ್ಲಿ ಉಳ್ದ ನಾವ ನಾಗೇಶ್ ಅಮ್ಮ ಬಂದಿಲ್ಲ ಈ ಕಡೆ ಅವ. ಅಲ್ಲೇ ಎಲ್ಲ ಹಿಂದೇನೋ ಒಂದ್ ತೆಲಂಗ ನಾಗೇಶ್ ತೆಲಂಗ. ಅಣ್ಣ ಹೋಗಮ್ರಿ, ಯಾರ ಗಲ್ಯಾಗ ಬಂದ್ರೆ ಹೊಡ್ಲಕ್ ಹೋಗ್ಬೇಡ್ರಿ.
ಹಾ
ಕೈ ಇನ್ನೊಂದ್ಸಲ ನೋಡ್ಕೋರಿ, ಇದೇ ನೋಡ್ರಿ ಮಾರಿ ಇದು. ಇದನ್ನ ಮಾರಿ ನಮ್ ಜೀವದಿಂದ ಕತ್ಲಾಗ ಊರ್ ಬಿಟ್ಟು ಬಂದನ ಕೈ ಊರದು ವರ್ಷ ಕಾಣ್ಬೇಕು ಬಿಡ್ಸ್ಕೊಂಡ್ ಬಂದವ್ರ ಕೈ ಊರು.
ಏ ಇನ್ನೊಬ್ಬರ
ಅಣ್ಣ ಇಸ್ ಮಂದಿ ಇಸ್ ಮಂದಿ ಯಾರು ಯಾರು
ಶರತ್.
ಇವರು ಅಣ್ಣ ಇಸ್ ಮಂದಿ ಬಂದಿರೋದ್ಮೇಲೆ ಒಂದ್ಸಲ ಬೋಲೋ ಭಾರತ್ ಮಾತಾ ಕಿ ಜೈ ಶ್ರೀರಾಮ್. ನಿನ್ನ ಹೆಸರು ಏನಪ್ಪಿ?
ಮಾಂತೇಶ್.
ಮಾಂತೇಶ್ ಅಲ್ಲ ಅದಲ್ಲ, ಮಾಂತೇಶ್ ಅದ ಕಳೆದೋಗಿಲ್ಲಲ್ಲ ನೀ?
ಮಾಂತೇಶ್. ಮಾಂತೇಶ್. ಆ, ಇಲ್ರಿ.
ತೆಲಿಗದು ಪೆಟ್ಟು ಬಡ್ದಿಲ್ಲಲ್ಲ?
ಹಾ ರೀ.
ನಿಮ್ಮ ಪಪ್ಪನ ಹೆಸರು ಏನ?
ನಾಗಣ್ಣ ರೀ.
ನಿಮ್ಮ ಪಪ್ಪ ಮಮ್ಮಿ ಹೆಸರು?
ಅನಿತಾ ರೀ.
ಇದೇ ಕಳ್ಳಿ ಹೇಳ್ತಿ ಹುಡುಗನ.
ಹಾ ರೀ.
ಅಲ್ಲಿಂದ ಇಲ್ಲಿಗೆ ಬಂದು ಅಣ್ಣವ್ರು ವಡಾಪಾವ್ ತಿನ್ನತ್ತೇವ್. ಇವ್ರು ವಡಾಪಾವ್ ವಡಾಪಾವ್ ಬಿ ಆಗ್ಯಾವ ಅಂತ, ಇವ್ರ ಭಜೆ ಬಿ ಆಗ್ಯಾವ ಅಂತ. ತಿಂದಿರಿ ವಡಾಪಾವ್ ನೀವು ಈಗ ಅಣ್ಣ?
ಇಲ್ಲ ರೀ ಅಣ್ಣ, ಇಲ್ಲ ರೀ ಅಣ್ಣ.
ಹಾ, ಯಾಕೆ ಒಪ್ಪ ಒಪ್ಪತ್ತಿದ್ರಿ ಇವತ್ತ?
ಹಾಂ ರೀ ಅಣ್ಣ.
ಎಲ್ಲಕ್ಕ ಹ್ಞೂ ರೀ ಅಂದ್ರೆ ಮಾರಿ ಕೆಳಗೆ ಉತ್ತರ ಕೊಡ್ತಾವ್ರು. ಒಟ್ಟ ಅವ್ರಿಗೆ ವಿಡಿಯೋದ ಬರೋದಿಲ್ರಿ. ಸೊ ಎಣ್ಣೆ ಅದ ರೀ ಬೆಳ್ಳಗ ಎಣ್ಣೆ, ಇದು ಬಜೆ ಹಾಕ್ತಾರ.
ಆಯ್ತಮ್ಮ ಅಜ್ಜ
ಆಲ್ಗಡ್ಡಿ ಬಿ ಆಗ್ಯದ, ಚಟ್ನಿ ಅದ, ಚಟ್ನಿ ಬಿ ಜರ ಜರ ಅದ, ನಾಳೆಗೆ ಯೂಸ್ ಆಯ್ತದ. ಮೆಣಸಿನ್ಕಾಯಿ ಅವ ಇಲ್ಲಿ, ಇದು ಸಣ್ಣ ಮೆಣಸಿನ್ಕಾಯಿ ಅದ, ಇಲ್ಲೊಂದು ಮೆಣಸಿನ್ಕಾಯಿ.
ಫುಲ್ ಬೆತ್ತಪ್ಪ.
ಸೊ ಇದು ನಮ್ಮ ಹಳ್ಳಿಯವ್ರ ಕಡೆಯಿಂದ ರೀ. ಮಳಿ ಹೊಂಡಿದ್ರ ಮ್ಯಾಲ ಅದ್ರ ಒಳಗೆ ಒಂದು ಹನಿ ನೀರು ಬರಲ್ರಿ. ಯಾಕ ಮಾದ ಮಾಟ ಮಂತ್ರ ಮಾಡಿಸಿರಿ ಅದಕ್ಕೆ ಒಂದ್ ಹನಿ ನೀರು ಬರ್ಲಿಕ್ಕ. ಅಲ್ಲಿ ನೋಡ್ರಿ ತಗಡ್ದಂಗೆ ಗಿಡ ಹೋಗ್ಯದ ನೋಡ್ರಿ, ಅದು ತಗಡ್ದಂಗೆ ಹಿಂಗೆ ಗಿಡ ಹೋಗ್ಯದ. ಅಣ್ಣವ್ರ ಅಣ್ಣವ್ರ ಅದ್ರ ಓನರ್.
ಏನಾಗ್ಯದ?
ನಮಗೆ ಭಜೆ ಬೇಕಾಗ್ಯಾವ್ರಿ.
ಮಜಾ
ನಾವು ಅಣ್ಣವ್ರ ಬಲ್ಲಿ ಎಲ್ಲಿಂದ ಮಂದಿ ಗೊತ್ತ ನೀವು ಭಜೆ ತಿಲ್ಲಕ್ ನಾವು
ಕಟ್ಟೋಳ.
ಇಲ್ಲ
ಕಾಟೋಳಿ ಅವ ಕಾಟೋಳಿ ಅವ್ರಿ. ನಾವು ಹುಮನಾಬಾದವ್ರು ಇದ್ದರು. ನಾ ಯೂಟ್ಯೂಬರ್ ಇದ್ದೆ, ನಾ ಫೇಮಸ್ ಯೂಟ್ಯೂಬರ್ ಇದ್ದೆ.
ಬಾ ನಳಿ ನಳಿ
ನಾವು ಖಾಲಿ ವಿಡಿಯೋ ಹಾಗಾರ ಆಯ್ತು. ಮತ್ತೆ ಏನಾರ ರಾಜಶೇಖರ ಪಾಟೀಲು ಸಿದ್ದು ಪಾಟೀಲ್ ಬಂದು ತಿಂತಾರೆ ನಿಮ್ಮಲ್ಲಿ ಭಜೆ.
ಒಬ್ಬರಿಗೆ ಹಿಡಿಲ ಬಂದಿದ್ದೆವು ನೀವು ಮೂರ ಅಣ್ಣ Miss ಆಗಿದ್ದವು.
ಹ್ಮ್
ಅವ ಇಲ್ಲಂದ್ರು ವಾಪಸ್ ಹೊಡೆದ ಮತ್ತೆ.
ಈಗ ನಮ್ಮ ಸಲುವಾಗಿ ಆಲ್ರೆಡಿ ಸುಳ್ಳೆತ್ತಾರಿಕೆ ಅವ್ರು.
ಆ ತೋರ್ಸ ಅಣ್ಣ,
ಯಾರಿಗೆ ಯಾರಿಗೆ ಬಂದ್ರಿ?
ಅಣ್ಣರ ಕೈ ಮೇಲೆ ದಿಲ್ಲದ ಅಣ್ಣ.
ಅದನ್ನ ಒಳಗೆ ಹೆಸರು
ಅಣ್ಣ ತೋರ್ಸ ಅಣ್ಣದು.
ಯಾರ್ದಾರ ಅಣ್ಣ ದಿಲ್ಲದು? ಯಾರ ಹೆಸರು ಮೇಲೆ ಅದ?
ಅದೆಲ್ಲ ಹೇಳಲ್ಲ ಹೇಳಲ್ಲ.
ಮನೆ ಹೆಸರು ಮೇಲೆ. ಹ್ಮ್ ಹಿಂಗೆ ನಮ್ಮ ಸಲುವಾಗಿ ಏನದ ಅಂದ್ರೆ ಇವಾಗ ಆಲೂಗಡ್ಡೆ ಕಿವುಂಚೂರು ಖಾರ ಹಾಕೋರು, ಮತ್ತೇನದ ಇದು ಉಪ್ಪು ಅದ ರೀ ಇದು.
ಉಪ್ಪು
ಕೈ ಹಾಕೋರು ಹಾಕೋರು ಕಿವುಂಚಿ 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 ಮೂರು ಹಾಕ್ರಿ.
ಎಷ್ಟು ಹಾಕ್ಲಿ? ಒಂದು ಮೂರು ಹಾಕ್ಲಿ.
ಕೈ ತೆಗೀರಿ ಜರ ಕಾಣ್ಲಿ ನಮ್ಗೆ. ಹಾಂ ಇಲ್ಲಿ ಮಾಡ್ರಿ, ಹಂಗೆ ಮಾಡ್ಕೋತಾನೆ.
ಮಾಡ್ರಿ ಅದಕ್ಕೆ. ಏನಾದ್ರು ಜಲ್ದಿ ಬಂದ್ರೆ ಕಟ್ಲೆಸ್ ಪಿಟ್ಲೆಸ್ ಮಾಡ್ಕೋತೀವಿ.
ಇದು ಏಟ್ ಹೇಳಿದ್ರಿ ಜಲ್ದಿ ಜಲ್ದಿ ಬರಮ್ಮ ಅಂದ್ರೆ ಒಟ್ಟು ವಲ್ಲ ನೋಡ್ರಿ ಪಾರಿವ ತಡ ಮಾಡಿ ಹೋಗಮ್ ಕಟ್ಲೆ ಹೊಸ ಮಾಡ್ಕೊಡ್ತಾರಂತ.
ಯಾಕಂದ್ರೆ ಎಣ್ಣೆ ಲಾಸ್ಟ್ ಇರ್ತಲ್ಲ, ಕಟ್ಲೆಸ್ ಹಾಕ್ಲ ಬರಲ್ಲ. ಯಾವ ಎಣ್ಣೆ ಹಿಡಿತದ ಉಲ್ಟಾ
ಹಾಂ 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 ಹಾಂ
ಎಣ್ಣೆ ತಿಂಬಲ್ ಬೇಡ ಅಣ್ಣ, ಜಿಮ್ ಮನುಷ್ಯ.
ಎಣ್ಣೆ ಹಿಡಿತದ.
ನಾ ನಾ ಒಟ್ಟ ನಾ ಒಟ್ಟ ತಿಂಬಲೇ ರೀ ಕರೆ ಅಂದ್ರೆ ಇವ್ರ
ಏ ಅಣ್ಣ ತತ್ತಿ ತಿಂತಾನ.
ತತ್ತಿ ಬೇಕಾದ್ರೆ ಇದ್ದ ಅವಾಗ ಅದು
ಸಲ ತಿಲ್ಲತ್ತೀನಿ. ಅವ್ರು ನಮ್ಮ ಸಲಕ್ ಬಂದಾರ, ನಾನು ಹಿಂದ್ ಬಂದಾರ, ಅವ್ರ ಮಾತು ಕೇಳಬೇಕಂತ ತಿಳ್ಕೊಂಡು ನಾ ತಿಲ್ಲತ್ತೀನಿ. ಇಲ್ಲ ಅಂದ್ರೆ ತಿಂಬಲ್ರಿ, ಒಟ್ಟು ಡೈಟ್ ಮೇಲೆ ಇರ್ತೇನೆ ನಿಮ್ ಸಲುವಾಗಿ, ನಿಮ್ ಸಲುವಾಗಿ.
ಅಣ್ಣ
ಅಣ್ಣವ್ರ ಕಿಟೀಟ ಹಾಕಿದ ಗುಳಪಂಗಡಿ ಹಾಕಿದ್ರಲ್ಲಿ ಅವು
ಲಾಸ್ಟ್ ಅದ್ರ ಈಗ ಎಣ್ಣೆ ಇದೈತಿ.
ದಮ್ ದಮ್ ಹಾಕಿ ಗುಳಪಂಗಡಿ ಆಗ್ಯಾವ ಏನೋ ಕಿರೀಟೆ ಗುಲ್ಗುಲೆ.
ಇಲ್ಲ ತೆಗ್ದೀನ ನೋಡ್ರಿ.
ಹ್ಞೂ ರೀ ಮಾಡು ಈ ಕಾಯಿ ಇದು ನೋಡಿ, ಕಾಯ್ದು ಇದು ಐಂದಿ ಅಂತ
ಯಪ್ಪ
ಏ ಅಣ್ಣ ಫಾಲೋ ಇದ್ದ ಫಾಲೋ ಇದ್ದ ಫಾಲೋ ಇದ್ದ
ನೋಡು. ನನ್ನ ಸಂಗಟ ಉಳ್ದಿ ಫಾಲೋ ಹಣ ಫಾಲೋ ಹಣ ಫಾಲೋ ಈಗ ಮಾಡ್ಯಾನ ಯಾರಿಕೋನು.
ತೋರ್ಸ್ ಇಲ್ಲ
ಏ ಇಲ್ಲ ಏ ಇದ್ದ
ಈಗ ಇದ್ರೊಳಗ ನೋಡ್ರಿ ಪಾರ ಅಣ್ಣ ಕಿಲೋ ನೋಡ್ರಿ ಕಿವ್ರಿ ಆರಿಗಡಿಗಳು ಇವು ನಿಮ್ಮ ಊರ್ದು ಅಂತ ನೋಡ್ರಿ ಕಿವು ಇಲ್ಲೇ ಬಾ ಅಂತ ನಮ್ಮ ಪೊಲೀಸರು ಕಳ್ಸ್ಯಾರ.
ಹ್ಮ್ ಇಲ್ಲಾರಲ್ಲ.
ಈಗ ಅಣ್ಣವ್ರ ಲೈಟ್ ನೋಡ್ರಿ ಹೊಡ್ಕೊಳ್ಳೋದು ಇದು. ಅಣ್ಣ ನಿಮಗೆ ಅಷ್ಟು ರೊಕ್ಕ ಗಳಿಸತ್ರಿ, ಕಿದ್ರೆ ಲೈಟ್ ಹೊಡಕ ಬರಲ್ಲ, ಕಣ್ಣು ಹೊಡೆದ ಒಳ್ಳೇದ ಲೈಟ್. ಸೊ ಪೂರಾ ಮೋಸ ನೋಡ್ರಿ ಗಾಳಿ ಬಿಟ್ಟದ್ರಿ ಫುಲ್. ಈಗ ಗಾಳಿ ಬಿಟ್ಟಿದ್ರಿ ಈಗ ನೋಡ್ರಿ. ಅಲ್ಲಿ ಬಿ ಲೈಟ್ ಹೊಡ್ಕೊ ಹೊಡ್ಕೊ ಮಾಡತ್ರಿ ಈಗ ಇಲ್ಲಿ ಬಿ ಈಗ ಇಲ್ಲಿ ಬಿ ಲೈಟ್ ಹೊಡ್ಕೊ ಹೊಡ್ಕೊ ಮಾಡತ್.
ರಾಷನ್ ಕೊಡೋರು
ಜನರಿಗೆ ರಾಷನ್ ಕೊಡೋರು ಇವರೆಲ್ಲ ಒಳ್ಳೆ ನಮ್ದು ಲೀ ನಮ್ದು ಕಲ್ಲು ಡೀಲರ್ ಸರ್ ಇವರು.
ಒಳ್ಳೆ ಒಳ್ಳೆ ಡೀಲರ್ ಸಾಬರು
ಇವ್ರು ಇವ್ರ ದೋಸ್ತರು ಇವರು ಜನರಿಗೆ
ಮಾಜಿ ಶಾಸಕ ನಮ್ದ ಕಲ್ಲೂರು ಊರಿನ ಹ್ಮ್ ಮಾಜಿ ಸದಸ್ಯರು.
ಮಾಜಿ ಸದಸ್ಯರು, ಗ್ರಾಮ ಪಂಚಾಯತ್ ಮೆಂಬರ್ ಇವರು. ಇವರೆಲ್ಲ ನಮ್ಮ ಎಲ್ಲ ನಮ್ಮ ಜನರಿಗೆ ಒಳ್ಳೇದಾಗ್ಲಿ ತಿಳ್ಕೊಂಡು ಜನರಿಗೆ ಫ್ರೀಯಾದ ಅಕ್ಕಿ ಅವೆಲ್ಲ ಮನೇಲಿಂದ ಕೊಡ್ತಾರ್ರಿ ಇವರು. ಇವ್ರು ನಮಗೆ ಅಣ್ಣವ್ರು ವಡಪಾವ್ ಮಾಡ್ರು ಪಾಪ ರಾತ್ರಿ ರಾತ್ರಿ. ಇವ್ರು ಹೊಟ್ಟೆ ತಣ್ಣಗಿರ್ಲಿ, ಇವ್ರಿಗೆ ಹೊಸ ಗಣಸೆ ಹುಟ್ಲಿ ಎಲ್ಲ. ಸರಿ ನಿಮ್ ಎಲ್ಲ ಓಕೆ, ನಿಮ್ ಹೆಸರೇ ಕೇಳಿಲ್ರಿ ನಾವು. ನಿಮ್ಮ ಅಂಕಿತ ನಾಮ ಅಶೋಕ್, ಅಶೋಕ್ ಗುತ್ತಿದಾರ.
ಅಶೋಕ್ ಇಲ್ಲ ಸರ್ ಮಡಿವಾಳ.
ಹಾ ಮಡಿವಾಳಿದ್ರೆ ನೀವು ಎಲ್ಲ ಎಲ್ಲ ಬರಬರದ್ರಿ. ಮತ್ತೆ ನೀವು ಲೈಟಾಗಿ ಹಾಕ್ಸಲ್ಲ ಅಂತ ಕಣ್ಣು ಹೊಡಿದ ಅವಾಗ ಹಿಡಿದು.
ಅದು
ಅದು ಚಾರ್ಜಿಂಗ್ ಲೈಟ್ ಅಂದ್ರೆ ಆಟೋಮೆಟಿಕ್ ಇದೆ.
ಹಾಂ ಹಾಂ
ಕಸ್ಟಮರ್ಗಳು ಬಂದು ಫಸ್ಟ್ ಅದಕ್ಕೆ ಹಂಗ.
ಅದು ಇದ್ರ ಕಂಡು ಹಿಡಿದ್ರೆ ಅದಂತ
ಕಣ್ಣು ಹೊಡಿಬೇಕು ಸರ್ಗಳು. ಹಾಂ
ಅಂದ್ರೆ ನಮ್ಮಲ್ಲಿ ಜಾಸ್ತಿ ಅವರೆಲ್ಲ ಕಟ್ಲೆಸ್ ಇಲ್ಲ ಬರ್ತಾರೆ, ಬ್ರೆಡ್ಡಿನ ಕಟ್ಲೆಸ್ ಮಾಡ್ತೇವೆ.
ಚಲೋ ಅದ ರೀ.
ಅವು ಬ್ರೆಡ್ಡಿನ ಕಟ್ಲೆಸ್ ಮಾಡ್ತಾನೋ ಅವು ತಿಲ್ಲ ಬರ್ತದಲ್ಲ.
ಯಾವ್ದು ರೀ?
ಬ್ರೆಡ್ಡಿನ ಪ್ಯಾಟೀಸ್ ಅಂತ ಬರ್ತಾವ.
ಪ್ಯಾಟೀಸು ರಿಯಲಿ ಕರೆ ಸರಿ ಅದ.
ಸರಿಯಾದ ಪ್ಯಾಟೀಸ್ ಸರಿಯಾಗಿ.
ಇಲ್ಲ, ಸರಿ ಅದ ರೀ.
ನಮ್ಮಲ್ಲಿ ಜಾಸ್ತಿ ಪ್ಯಾಟೀಸ್ ಎಲ್ಲ ಇರ್ತಾವ. ನೀವು ವಡಪಾವ್ಕ್ಕಿಂತ ಅವು
ಮಸ್ತ್ ಆಗ್ಯದ ರೀ. ನಾ ಡಯಟ್ ಮೇಲೆ ಇದ್ದೆ ರೀ, ಅದ್ರ ಸಂಬಂಧ ಸ್ವಲ್ಪ ಹೆಚ್ಚು ತಿಂಬದ.
ಬರ್ತಂದ್ರೆ ನಾನು
ಅಶೋಕ್ ವಡಾಪಾವ್ ಭಾರಿ ಇತ್ತು. ಅದ್ರ ಸಂಬಂಧ ನಾನು ನಮ್ಮ ಕಡೆಯಿಂದ ಗಿಫ್ಟ್ ಕೊಡ್ಲಿ ಸರ್ ನಿಮಗೊಂದು?
ಆಯ್ತು, ಲೈಕ್ ಮಾಡ್ರೆ ಸಾಕು ಅವ್ರಿಗೆ.
ಇಲ್ಲ, ನಾನು ನಿಮ್ಗೆ ಕೊಟ್ಟು ಕೊಡ್ತೆ. ಹ್ಞೂ ಅನ್ರಿ.
ಆಯ್ತು.
ಇಲ್ಲ ತಗೋರಿ,
ಬಾಳ ಬಾಳ ಬಾ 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 ಬಾ.
ಗಿಫ್ಟ್ ಕೊಡ್ತೇರಿ, ಗಿಫ್ಟ್ ಕೊಡ್ತೆ.
ಅವ್ರ ಕತ್ತಲ ಅಲ್ದು. ಇಲ್ಲ, ಗಿಫ್ಟ್ ಏನು ಮಾಡಕ.
ಇಲ್ಲ, ವಡಾಪಾವ್ ಎಲ್ಲ ಮಸ್ತ್ ಆಗಿತ್ತು, ಅದಕ್ಕೆ ನಮ್ಮ ಕಡೆ ಒಂದು ಗಿಫ್ಟ್. ಹ್ಞೂ ಅನ್ರಿ ಖಾಲಿ ನೀವು.
ಹಾಂ, ಅವ್ರು ಮಾಡ್ಕೊ.
ಚಲೋ ಬೋಲೋ ಭಾರತ್ ಮಾತಾ ಕಿ. ವಡಾಪಾವ್ ಭಾರಿ ಆಗೈತು ಅಣ್ಣ. ಕಿಸ್ ಕಿಸ್ ಸರ್. ಇದೇ ಊರ್ರಿ ನಿಮ್ದು? ಮಂಜಿಕೆ ಹೊಂಟವ. ಸೊ ಇವ್ರಿಗೆ ಕಳಿಸಿ ಪಾಪ ಹುಡುಗರಿಗೆ ಗಾಡಿಗೆ ಎಣ್ಣೆ ಎಲ್ಲ ಖರ್ಚು ಮಾಡ್ಕೊಂಬಂದ್ರ. ಪಿ ಎಸ್ ಎಸ್ ಸರ್ ಏನ್ರಿ ಪಿ ಎಸ್ ಎಸ್ ಸರ್, ಗಾಡಿಗೆ ಎಣ್ಣೆ ಖರ್ಚು ಮಾಡ್ಕೊಂಡ್ ಪರ್ಗಳು. ಕತ್ಲಾಗ್ಯದ ಬ್ಯಾರ್ಲಿದು, ನಾವೇ ಗಾಡಿಗೆ ತೊಗೊಂಡ್ ಹೋಗ್ಬೇಕು ನಾವು.
ಅಲ್ಲಿಂದ ಬಂದೆವು ಬದ್ಲಿಂದ.
ಅಣ್ಣ ಹೋಯ್ತ್ರಿ ಅಣ್ಣ, ಫೋಟೋ ತಗೋತಿ ಅಂದ್ರಕ್ಕ
ಆ ಕಡೆ ನೋಡ್ರಿ, ಆ ಕಡೆ ನಮ್ಮ ಊರಿಗೆ ನಡಿಯೋಣ.
ಅಲ್ಲ ಅಣ್ಣ, ಅಲ್ಲಿ ಮ್ಯಾಗ
ಮತ್ ನಾ ದೂರ ಆಗಲ್ಲಂಗ.
ಏ ಒಮ್ಮೆದಿಗೆ ಹೋಗ್ಬೇಕಿಲ್ಲ.
ಅದೇ ಅದೇ ಕಟೋಳಿ ಮುಂದಿದ್ದಿದೆ. ಅರೆ ನೋಡಿ. ಸೊ ಇವಾಗ ನಿಮ್ಮ ಹೆಸರೇನ ಬರ್ದು?
ನಂದು ಅರುಣ್ ಅಣ್ಣ.
ನನ್ ಭೀಮಶಂಕರ್.
ಭೀಮಶಂಕರ್ ಆಡು
ಅರುಣ್ ಅರುಣ್
ಅರುಣ್.
ಆಡು
ಅರುಣ್
ಅರುಣ್.
ಆಡು ಅವರು ಏನದ ಗಣಪತಿ ತೋರ್ಸ ಕರ್ಕೊಂಡ್ ಬಂದ್ರಿ. ಆ ಕಡೆ ಹೋಯ್ತು ಹೋಯ್ತು ಈ ಕಡೆ ಬಂದೆವು. ಅಣ್ಣ big fan, thank you thank you ಅಣ್ಣ, ಲವ್ you so much.
ನೋಡೋಣ ನಮ್ ಪರಗಳು ಗಣಪತಿ ಹಿಂಗ್ ಕೂಡ್ಸ್ಲತ್ತ ನೋಡು.
ವಾ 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 ವಾ. ಅಣ್ಣ ನಮಸ್ಕಾರ ನಮಸ್ಕಾರ ಅಣ್ಣ.
ಅಣ್ಣ ನಮಸ್ಕಾರ ಅಣ್ಣ, ನಾ ನಿಮ್ ಫ್ಯಾನ್ ಇದ್ದೆ ಅಣ್ಣ.
ಅಣ್ಣ thank you thank you thank you. Ganapati ಕೊಡ್ಸಿದ್ರೆ ಹನುಮಂತ ಅವ್ರ ಸ್ಟ್ಯಾಚು ಇದಾರೆ, ಕೊಡ್ಸಿಲ್ಲ ಅಣ್ಣ, ಇನ್ನ ಪ್ರತಿಷ್ಠಾಪನೆ ಮಾಡಿಲ್ಲ
ಹಾ, ತಂದರ ಇಟ್ರ ಜ
ಅಣ್ಣ ನಮ್ ಪರಗಳು ಗಣಪತಿ.
ಪುಟಾಣಿಗಳೆಲ್ಲ.
ಅಣ್ಣ ನಾ ಜರ ಬರ್ಬೇಕು ನೋಡ.
ಅಣ್ಣ ಬರ್ತಾಣ, ನೀವೆಲ್ಲ ಬರ್ತೀರಿ ಅಣ್ಣ.
ಅದೇ ಅಣ್ಣ.
ಅದೇ
ಹಾ, ಇವ ಬರ್ಬೇಕು ನೋಡ್ಪಿಲ್ಲ.
ಯಾಕೆ
ಇವ ನನ್ನ ದೋಸ್ತನ.
ಉಳದ್ರಲ್ಲಿ ದುಶ್ಮನರ?
ಏ, ನಾನು ದೋಸ್ತ
ಈ ಕಡೆ ಸ್ವಲ್ಪ ಕ್ಯಾಮ್ರಾ ನಮ್ಗೆ ಹಂಗಲ್ಲ.
ಹಾ
ಈಚೆಗಡೆ ಇವರ ಅಣ್ಣ ಆಲ್ತು ಫಾಲ್ತು ಸುಳೆ ಮಾಡ.
ನನಗೆ ಗೊತ್ತಾಗ್ಬಿಡಲ್ಲ ಹೆಂಗಿದ್ದಂತಿ.
ಇವ ಒಳ್ಳೆ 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 ಹೊನರಿ, ಇವ್ರಿಗೆ ಒಳ್ಳೆಯಾರ ಇವ್ರಿಗೆ ಒಳ್ಳೆಯಾರ, ನಾನೇ ಫಾಲ್ತು ಇದ್ದೆ ರೀ.
ಒಳ್ಳೆ ಒಳ್ಳೆ ಅಣ್ಣ, ಒಳ್ಳೆ ಒಳ್ಳೆ.
ಇಲ್ಲ ಇಲ್ಲ ಇಲ್ಲ.
ಹಂಗೆ ನಡೆದಿದ ಬರ್ರಿ, ನಾವು ನಮ್ಮೂರು ನಮ್ಮೂರ್ದು ಗಣಪತಿ ನೋಡ್ಕೊಂಡು ಹೋಗಟ್ರಿ ಅಂತಂದ್ರು. ಸೊ ಹಂಗೆ ಬಂದೆವು. ನಮ್ದೆಲ್ಲ ಫಾಲೋವರ್ಸ್ಗಳೆಲ್ಲ ಮೀಟ್ ಖುಷಿ ಆಯ್ತು, ಮೀಟ್ ಮಾಡಿ ಖುಷಿ ಆಯ್ತು ನಮಗೆ.
ನಿಮ್ಮ ಊರೊಬ್ಬ ಏನ ಇದ್ರೊಳಗ ಒಬ್ಬ.
ಎಲ್ಲ ಫಾಲೋ.
ಏ
ಯಾವಾಗಣ್ಣ ಯಾವಾಗ ಕೂಡ್ಸಿದ್ರಿ ಗಣಪತಿ?
ಈಗ ಕುಂದ್ರಸದ ಅಣ್ಣ, ಇನ್ನೊಂದ್
ಈಗ ಇನ್ನೊಂದು
ಈಗ ಜಸ್ಟ್ ಅರ್ಧ ಗಂಟೆ ರೆಡಿ ಮಾಡ್ಕೊಳಿದ್ದೀರೇನಿಲ್ಲ?
ಅರ್ಧ ಗಂಟೆ ಅಣ್ಣ.
ಎಲ್ಲ ರೆಡಿ, ಎಲ್ಲ
ಈಗ ಮಳಿ ಬಂತಂದ್ರ
ಇಲ್ಲ ಅಣ್ಣ, ಎಲ್ಲ ಹಿಂಗೆ
ತಗಡ
ಎಲ್ಲ ತಗಡ.
ತಗಡವಣ, ಮ್ಯಾಗೆಲ್ಲ ತಗಡವಣ.
ಅಂಜರ್ ಮರಾಜ್ ಕಿಂಜೆ
ಸೊ ಎಲ್ಲ ಮಳೆ ಮಾಡ ಆಗ್ಯದ್ರಿ, ತಗಡ ಅದ ಸ್ವಲ್ಪ. ಈ ಕಡೆ ಸೈಡಿಗೂ ತಗಡ ಇಲ್ಲ. ಈ ಕಡೆ ಮಳೆ ಬಂದ್ರೆ ಈ ಕಡೆ ತೊಯ್ ತೊಯ್ತಿಲ್ರಿ ಇದು?
ಇಲ್ರಿ ತೊಯಲ್ಲ ಅಣ್ಣ, ಎಲ್ಲ ತಗಡ ಪಿಟ್ಟವಣ.
ಹಾಂ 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 ಹಾಂ
ಮ್ಯಾಗಿನ ಹಣ ಸರ್ಕಾರ ಅನುಕೂಲ ಇಲ್ಲ ನೋಡ್ರಿ ರೇಟ್ ಬಿ.
ಹಾಂ.
ನೀವ್ ಏನ್ರ ಮಾಡ್ರಿ ಸ್ವಲ್ಪ ಇದಕ್ಕೆ.
ಈಗ ಹಣವಂದ್ರ ಗುಡಿ ಗುಡಿ ಕಟ್ಸ ಬಂದಿದ್ರು
ಹಾ, ಗುಡಿ ಗುಡಿ ನೋಡೋಣ ಒಂದ್ಸತಿ ಬಂದ್ ಗುಡಿ.
ಹಾ ಅಣ್ಣ.
ಅಪ್ಪ ಇದೇನದ್ರಿ ತೆಗಿದು?
ಇದು ನೋಡಿ.
ಅಯ್ಯಪ್ಪ, ಸೊ ಹನುಮಂತ ಹನುಮಂತನ ಗುಡಿ ಅದ ರೀ, ಬಟ್ ಅದಕ್ಕೆ ಅಷ್ಟೊಂದು ಶೆಲ್ಟರ್ ಇಲ್ಲ. ಇದಕ್ಕೆ ಯಾರು ಏನಾರ ಕೈ ಹಚ್ಚಿಲ್ರಿ ಯಾರು ನಿಮ್ಮ ಊರಾಗಿನ ಮಂದಿ ಎಂ ಪಿ ಎಮ್ ಎಲ್ ಎಗಳು?
ಇಲ್ಲ ಸರ್,
ಯಾರ ಹಚ್ಚಿಲ್ಲ ಅಣ್ಣ?
ಹಾಂ, ಗುಡಿಗೆ ಮಾಡಿಸ್ಬೇಕಂತಂದ್ರೆ ನಿಮಗೆ ಒಂದು ಪ್ಲಾನ್ ಹೇಳಿ, ಮನೆ ಮನೆ ಪಾಂಚ್ ರೂಪಾಯಿ ತೊಗೊಂಡು ನೀವೇ ಕಟ್ಟಿಸ್ರಿ.
ಯಾರು ಹತ್ತಿರಣ? ಪಾಂಚ್ ಪಾಂಚ್ ಅಣ್ಣ. ಇದು ಒಂದ್ ಸಾವಿರ ರೂಪಾಯಿ ಕೊಡಲ್ಲ ಅಣ್ಣ ಗಣಪತಿ ಪಟ್ಟಿ.
ಸಾಧನೆ ಏ ಕೊಡ್ತಾರೋ ಗಣಪತಿಗೆ, ಇದು ಹನುಮಂತಗೆ ಎಲ್ಲರೂ ಮನೆ ಮನೆಗೆ ಶಂಬರ್ ಕೊಟ್ರ ಅಂದ್ರೆ ಬಿ ಸುಮ್ಮನೆ.
ಕೊಡಲ್ಲ ಅಣ್ಣ, ಕೊಡಲ್ಲ. ಪನ್ನಾಸ್ ರೂಪಾಯಿ ರೂಪಾಯಿ ಕೊಡಲ್ಲ ಅಣ್ಣ. ಏನು ಬಾರ್ ಕೊಟ್ಟು
ಯೂಟ್ಯೂಬ್ ಚಾನಲ್ ಗೋಂಡಲ್ ಲೋಕಿನೇ ಇಲ್ಲ.
ಹಾ ಅಣ್ಣ, ಅದೇ ಅದೇ ರೀ, ಸಬ್ಸ್ಕ್ರೈಬ್ ಮಾಡ್ಕೋರಿ.
ಲೋಕಿ
ಅದೇ ಸಬ್ಸ್ಕ್ರೈಬ್. ಏನ್ ಏನ್ ಮಾಡ್ತೀರಿ ನೀವೆಲ್ಲ?
ಸಾಲಿ ಹೋಗ್ತಣ್ಣ ನಾರ.
ಇವ್ರು ನೀವು
ಸಾಲಿಗಣ.
ಏನು ಹಿಡಿದ್ರೇನು?
ಆಯ್ತು ಆಯ್ತು ಬಾ.
ಹೋಯ್ತೇವ್ರಿ ಅಂದ್ರೆ ಹೋಯ್ತ್ರಿ ಅಂತ ಕೇಳ್ತಾರೆ, ಮತ್ತೆ ಕರ್ದ ಅನ್ನ ಹಾಕ್ತೀರಿ.
ಆಯ್ತಾ?
ಹೋಗಮ್ರಿ ಇನ್ನೊಂದ್ಸಲ. ಬೋಲೋ ಭಾರತ್ ಮಾತಾ ಕಿ. ಸೊ ಎಲ್ಲ ರೆಡಿ ಮಾಡ್ಕೊಳತ್ತಾರ್ರಿ ಗಣಪತಿ ಕೂಡಿಸ್ಲಕ್ಕೆ. ಅದಕ್ಕಿಂತ ಮುಂಚೆ ಮುಖ ರಿವೀಲ್ ಮಾಡಲ್ಲ ಅಂತ್ರಿ ಅವ್ರು, ಅದ್ರ ಸಂಬಂಧ ಮ್ಯಾಗ ಹಾಕ್ಯಾರದು.
ರಿವ್ಯೂ ಮಾಡಲ್ಲ.
ಸೊ ಹಿಂದೆಲ್ಲ ಅದ್ರ ಮೆಟೀರಿಯಲ್ ಹಿಂದ್ ಕುಂತದ ಕೈಲೆಲ್ಲ ಹೋಗಿ ಬಚ್ಕೊಂಡು ಅದೆಲ್ಲ ಡೆಕೋರೇಷನ್. ಅದು ಇಕೋ ಮಣ್ಣಿಂದ ಮಣಿ ಗಣಪತಿ ಇವ್ರೇ ಇವ್ರು ಮಾಡ್ರಿ.
ಹಾ ತಯಾರು ಮಾಡಿ, ನೀವೇ ತಯಾರು ಮಾಡ್ಯಾರ.
ಯಾರು ಯಾರು ಮಾಡ್ಯಾರ?
ಇವ್ರು ಇವ್ರಿಗೆ ಏನ್ರ ಮುಂದಿನ ಏನ್ರ ಸೆಲೆಕ್ಷನ್ ನೋಟಿಸ್
ಹೆಂಗ್ ಮಾಡ್ರಿ ಹೆಂಗ್ ಹೆಂಗ್ ಮಾಡ್ರಿ ಹೆಂಗ್ ಮಾಡ್ರಿ ಹೆಂಗ್ ಮಾಡ್ರಿ?
ಹಾ ರೀ, ಮಣ್ಣೆ ನಿಂತ್ರಿ
ಏನೇನ್ ಹಾಕಿ ತಯಾರು ಮಾಡಿ.
ಮಣ್ಣಿಂದ ಮಾಡ್ರಿ. ಯಾವ ಮಣ್ಣ ಹಚ್ಚಿ?
ಹೊತ್ತಿಂತ್ರಿ.
ಹಾ, ಹುತ್ತು.
ಹುತ್ತು ಮಣ್ಣು
ಹುತ್ತಂದ್ರ ಒಂದು ಇರುವೆ ಹಿಂಗ್ ಕೆಳಗೆ ಹೋಗಿ ಫುಲ್ ಕೆಳಗಿನ ಮಣ್ಣು ತಂದ್ ಮ್ಯಾಲ ಹಾಕ್ತಲ್ರಿ, ಅದಕ್ಕೆ ಹುತ್ತಿನ ಮಣ್ಣು ಅಂತಾರ. ಸೊ ಆ ಮಣ್ಣ ಚೂರೇನ ಗಣಪತಿ ರೆಡಿ ಮಾಡ್ರಿ ಅಷ್ಟೇ. ಸರಿ ಸರಿಯಾಗಿದ್ರಿ, ಅಷ್ಟೊಂದು ಕ್ಲಿಯರ್ ಆಗಿಲ್ಲ, ಬಟ್ ಸರಿಯಾಗಿ
ಸರಿಯಾಗಿ ಚಾಚಾ ಬಂದ್ರಿ.
ಅಷ್ಟೇ. ಗಣಪತಿ ಗಣಪತಿ ಅಪ್ಲಿ ಅದ ಅಂತ ತಿಳ್ಕೊರಿ. ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತು. ಗಣಪತಿ ಕೂಡ್ಸಿರಿ ಕೆಲವೊಂದು ಚಾರ್ ಫೀಟ್ ಗಣಪತಿ, ಚಾರ್ ಫೀಟ್ ಗಣಪತಿ ಪುರದು ಇಬ್ಬರು. ಸರ್ ಅದ್ರ ಬಗ್ಗೆ ಏನ್ರ ಒಂದ್ ಗಣಪತಿ ಯಾಕೆ ಗಪ್ಪಡ ಕುಂತಾನ?
ಗಣಪತಿ
ಅದಕ್ಕೆ ಕುಂತಿ ಗಣಪತಿ ಇದೆ ರೀ ಇದು. ಗಣಪತಿ ಕುಂತ ಅಧ್ಯಕ್ಷರು ಚಾ ಕೊಡ್ಲತ್ತಾರ, ನಮ್ ಸರ್ ಚಾ ಕೊಡ್ಲತ್ತಾರ.
ಅಲ್ಲಿ ಮೇನ್ ಅವರೇ ಅಧ್ಯಕ್ಷರು, ಅವರೆಲ್ಲ ಉಪಾಧ್ಯಕ್ಷರು ಅವ್ರ.
ಇದು ಏನಮ್ ಗೊತ್ತಾಗೊಂಡ್ರಿ, ಇದು ಕಾಂಬಿನೇಷನ್ ಗೊತ್ತಾಗೊಂಡ್ರಿ. ಕಾಂಬಿನೇಷನ್ ಎರಡೆರಡವ, ಈ ಕಡೆ ಒಂದು ಈ ಕಡೆ ಒಂದು. ಸರ್ ನಿಮ್ದು ಏನಾರ ಲೆಕ್ಕ? ಆರಾಮ್ ತಿಮ್ಮದು ಹೇಳೋದು.
ನೀವು ತೊಡೆ ಚಾ ತಗೋರಿ.
ನಮ್ಮಲ್ಲಿ ರೊಕ್ಕ ಇಲ್ಲ ನೋಡ್ರಿ,
ಇದಕ್ಕೆಲ್ಲ ಅಧ್ಯಕ್ಷರ ಪೂರ್ತಿ ಇನ್ಚಾರ್ಜ್ ಅವರೇ.
ಅವ್ರು ಕೊಡ್ತಾರ ನಮ್ ರೊಕ್ಕ. ಚಾ
ಗೌಡ್ರು ಬಂದ್ರು ನೋಡ್ರಿ.
ಬ್ಯಾಗು ಹೆಲ್ಮೆಟ್ ಇಲ್ಲಿಟ್ಟು ಹೋಗಿದೇವ್ರಿ ನಾವು. ನಮಸ್ಕಾರ ಗೌಡ್ರಿ.
ಇವ್ರಿಗೆಲ್ಲ ಇವೆಲ್ಲ ಏನ್ ಲಾಕ್ಡೌನ್ ಆಗಿದೆ.
ಹಾ
ಹೌದ ಅಲ್ಲೇ.
ಹಾ ಹಾ
ಯಾರ ಇದ್ದಿರ್ಬೇಕಂತ ಈ ಟೆಲೆಂಟ್.
ಹಾ ಅಧ್ಯಕ್ಷರು ವಿಡಿಯೋ ಮಾಡಂದ್ರ ಕುಯ್ ಅಂಬಲ್ಲ.
ಅಧ್ಯಕ್ಷರು ಉಪಾಧ್ಯಕ್ಷರು ಅವ್ರು.
ಅಧ್ಯಕ್ಷರು ಬಾಳ ಬಿರುಸದರಿ ಇದು. ಮಾಡ್
ಅವರು ನಿಮ್ಗ್ ಹೇಳಿಲ್ ಮನ್ನ ಸಬ್ಬಲ್ ಸಬ್ಬಲ್ ರಾಜ ಅಂತ.
ಹಾ ಹೇಳಿರಲ್ಲ. ಹಾ ಸಬ್ಬಲ್ ಸಬ್ಬಲ್ ರಾಜ. ಅಧ್ಯಕ್ಷರು ಮೋಡೋ ಸ್ವಿಂಗ್ ಆಗ್ಲತ್ತ ಸರ್. ಇನ್ನೊಂದ್ಸಲ ಆಡ್ರಿ, ವಿಡಿಯೋ ಮಾಡ ಬರ್ರಿ, ಬಂದ್ ಮಾಡ್ತೇವ್ರಿ.